ನಮಸ್ಕಾರ ರೈತ ಬಾಂಧವರೇ, Grape Master YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ಗಳು ಹಾರ್ವೆಸ್ಟಿಂಗ್ ಸ್ಟೇಜ್ ಒಳಗೆ ಬಂದವು, ಅಂದ್ರೆ ಹಣ್ಣು ಮಾಗುವ ಹಂತದ ಇದ್ರೊಳಗೆ ಬಂದವು. ಇವಾಗ ಕೆಲವೊಂದಿಷ್ಟು ಪ್ಲಾಟ್ಗಳು ನೂರು ಮತ್ತು ನೂರ ಹತ್ತನೇ ದಿನದ ಸ್ಟೇಜ್ ಒಳಗೆ ಅದಾವು. ಇವಾಗ ನಾವು ಶುಗರ್ ಬರೋಕೆ ಏನೇನು ಯಾವ್ಯಾವ ರೀತಿ ವ್ಯವಸ್ಥಾಪನೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಈ ತಿಳಿದುಕೊಳ್ಳೋಣ. ಇವಾಗ ಶುಗರ್ ಬರದೇ ಇರಲು ಕಾರಣಗಳೇನಪ್ಪ ಅಂತಂದ್ರೆ, ಸರಿಯಾದ ನೀರಿನ ವ್ಯವಸ್ಥಾಪನೆ ಇರದೇ ಇರುವುದು ಮತ್ತು ಪೊಟ್ಯಾಶ್ ಮತ್ತು ಫಾಸ್ಫರಸ್ ಕೊರತೆಯಿಂದಾಗಿ ಮೋಡ ಮುಸುಕಿದ ವಾತಾವರಣ ಮತ್ತು ಸೂರ್ಯನ ಪ್ರಕಾಶ ಸರಿಯಾಗಿ ಇರದೇ ಇರುವ ಕಾರಣದಿಂದ ನಿಮ್ಮ ಪ್ಲಾಟ್ನಾಗ ಶುಗರ್ ಬರದೇ ಇರಲು ಕಾರಣ ಆಗ್ತೈತಿ. ಇವಾಗ ಶುಗರ್ ಬರಾಕ ನಾವು ಯಾವ ರೀತಿ ವ್ಯವಸ್ಥಾಪನೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಸಿಂಪರಣೆ ಮುಖಾಂತರ ಏನು ಮಾಡಿರಿ, ನೀರು ಎರಡು ನೂರು ಲೀಟ್ರ್ ಅಲ್ಟ್ರಾ ಗ್ಲೂಕೋ ಐದುನೂರು ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೊರಿ. ಈ ಸಿಂಪರಣೆಯನ್ನು ಎಂಟು ದಿನಗಳ ಮಧ್ಯಂತರದಲ್ಲಿ ಎರಡು ಬಾರಿ ಮಾಡಬೇಕು. ಇದಾದ ನಂತರ ಎಸ್ ಒ ಪಿ ಎರಡು ನೂರು ಲೀಟರ್ ನೀರಿಗೆ ಐದುನೂರು ಗ್ರಾಮ್ ಈ ರೀತಿ ಕೂಡ ನೀವು ಸಿಂಪರಣೆ ಮಾಡ್ಕೋಬೋದು. ಇದರಿಂದ ಇದನ್ನು ಕೂಡ ಎಂಟು ದಿನಗಳ ಮಧ್ಯಂತರದಲ್ಲಿ ಎರಡು ಬಾರಿ ಸಿಂಪರಣೆ ಮಾಡ್ಕೊರಿ. ಇದಾದ್ಮೇಲೆ ಪೊಟ್ಯಾಷಿಯಂ ಸೋನೈಟ್ ಎಂಟುನೂರು ಗ್ರಾಮ್ ಈ ರೀತಿ ಕೂಡ ನೀವು ಸಿಂಪರಣೆ ಮಾಡ್ಕೋಬೋದು. ಇದನ್ನು ಕೂಡ ಸೇಮಾಗಿ ಎಂಟು ದಿನಗಳ ಮಧ್ಯಂತರದಲ್ಲಿ ಎರಡು ಬಾರಿ ಸಿಂಪರಣೆ ಮಾಡ್ಕೊರಿ. ಇದರಿಂದ ನಿಮ್ಗೆ ಒಳ್ಳೆಯ ಶುಗರ್ ಬರಾಕ ಅನುಕೂಲ ಆಗ್ತೈತಿ. ಇವಾಗಿನ ಸ್ಟೇಜ್ ಒಳಗೆ ಪ್ಲಾಟ ಪೂರಾ ಸ್ಟ್ರೆಸ್ ಒಳಗೆ ಬರ್ತೈತಿ, ಯಾಕಂದ್ರೆ ಜಾಸ್ತಿ ಗಿಡಗಳಿಗೆ ಒತ್ತಡ ಇರ್ತೈತಿ, ಅಂದ್ರೆ ನೀರು ಜಾಸ್ತಿಯಾಗಿ ಗೊನೆಗಳು ಹೀರ್ಕೊಳ್ತಿರ್ತಾವೆ. ಈ ಕಾರಣದಿಂದ ನೀವೇನು ಮಾಡಿರಿ, ಪ್ಲಾಟ್ ಸ್ಟ್ರೆಸ್ ಮುಕ್ತವಾಗಿ ಮಾಡ್ಲಕ್ಕ ನೀರು ಎರಡು ನೂರು ಲೀಟ್ರ್ ಕಾಂಬಿ ಎರಡು ನೂರು ಗ್ರಾಮ್ ಪ್ಲಸ್ ಅಲ್ಗಾಮಿಟ್ಸ್ ಐದುನೂರು ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೊರಿ. ಇದರಿಂದ ನಿಮ್ಗೆ ಪ್ಲಾಟ್ ಸ್ಟ್ರೆಸ್ ಒಳಗಿಂದ ಹೋಗಾಕ ಅನುಕೂಲ ಆಗ್ತೈತಿ. ಇದಾದ್ಮೇಲೆ ನೀವು ಡ್ರಿಪ್ ಮುಖಾಂತರ ಏನೇನು ನೀಡಬೇಕಪ್ಪ ಅಂತಂದ್ರೆ, ಡ್ರಿಪ್ ಮುಖಾಂತರ ಅಲ್ಟ್ರಾ ಸ್ಪೀಡ್ ಎರಡು ಲೀಟರ್ ಎಕರೆಗೆ ನೀವು ನೀಡ್ಬೋದು. ಇದಾದ ನಂತರ ಫಾಸ್ಫರಿಕ್ ಆಸಿಡ್ ಎರಡು K G plus S O P ಹತ್ತು ಕೆ ಜಿ ನೀವು ಎಕರೆಗೆ ನೀಡ್ಬೋದು. ಇದರಿಂದ ಕೂಡ ಶುಗರ್ ಬರಾಕ ಅನುಕೂಲ ಆಗ್ತೈತಿ. ಇದಾದ ನಂತರ ನೀವೇನು ಮಾಡಿರಿ, ನಿಮ್ಮ ಪ್ಲಾಟ್ ಬಿಳಿ ಸುಣ್ಣದ ಜಮೀನು ಆಗಿತ್ತಂದ್ರೆ ನೀವು ಎಸ್ ಒ ಪಿ ಬದಲಾಗಿ ಎಮ್ ಒ ಪಿ ಕೂಡ ಯೂಸ್ ಮಾಡ್ಬೋದು. ಎಮ್ ಒ ಪಿ ಹದಿನೈದು ಕೆ ಜಿ ಎಕರೆಗೆ ನೀವು ಡ್ರಿಪ್ ಮುಖಾಂತರ ನೀಡ್ಬೋದು. ಇದರಿಂದ ನಿಮ್ಗೆ ಶುಗರ್ ಬರಾಕ ಅನುಕೂಲ ಆಗ್ತೈತಿ. ಇದೇ ರೀತಿ ವ್ಯವಸ್ಥಾಪನೆ ಮಾಡ್ಕೊಂಡು ಹೋಗ್ರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Grape Master YouTube ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ನಮಸ್ಕಾರ.